ಸುಮಾರು ಜನಗಳ ಒಂದು ಕನಸಿನಲ್ಲಿ, ಸ್ವಪ್ನದಲ್ಲಿ ಆಂಜನೇಯ ಸ್ವಾಮಿ ಕಾಣಿಸ್ಕೊಂಡು ಈ ಜಾಗದಲ್ಲಿ ನನ್ನನ್ನು ನೆಲೆಸೋ ರೀತಿ ಮಾಡಿ ನಾನು ಮುಂದೆ ಒಂದು ಅತ್ಯದ್ಭುತವಾದ ಒಂದು ಸಾನ್ನಿಧ್ಯವನ್ನು ಪಡ್ಕೊತೀನಿ ಅಂಥೇಳಿ ಎಲ್ಲ ಭಕ್ತರ ಒಂದು ಕನಸಿನಲ್ಲಿ, ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಹೇಳಿದ ಮಹಾನುಭಾವ. ಅದೇ ಪ್ರಕಾರವಾಗಿ ಆವತ್ತೇನು ಎಲ್ಲ ಒಂದು ಸಮಸ್ತ ಜನಗಳಿಗೆ, ಭಕ್ತಾದಿಗಳಿಗೆ ಸ್ವಪ್ನ ಬಂದಿತ್ತೋ ಅದೇ ಪ್ರಕಾರವಾಗಿ ಎಲ್ಲ ಸೇವಾರ್ಥಿಗಳು, ದಾನಾರ್ಥಿಗಳು ಬಂದು ಈ ಒಂದು ಸನ್ನಿಧಾನವನ್ನು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಮಾಡಿದ್ರು. ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಶೈಲೇಶ ದಯಾಪಾತ್ರಂ ಧೀಭಕ್ತ್ಯಾಡಿ ಗುಣಾರ್ಣವಂ ಯತೀಂದ್ರ ಪ್ರವಣಂ ವಂದೇ ರಮ್ಯಜಾಮಾತರಂ ಮುನಿಂ. ಸಮಸ್ತ ವೀಕ್ಷಕ ಕುಲಕೋಟಿಗೆ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ವತಿಯಿಂದ ಅನಂತ ಅನಂತ ನಮಸ್ಕಾರಗಳು. ಈ ಒಂದು ಸನ್ನಿಧಾನ ಬೆಂಗಳೂರಿನ ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಯಲಹಂಕ ಉಪನಗರದಲ್ಲಿ ನೆಲೆಸಿರತಕ್ಕಂಥ ಶ್ರೀ ವೀರಾಂಜನೇಯ ಸ್ವಾಮಿ ಸನ್ನಿಧಾನ. ಈ ಒಂದು ಸನ್ನಿಧಾನ ಸುಮಾರು 80-100 ವರ್ಷಗಳ ಇತಿಹಾಸ ಇರತಕ್ಕಂಥ ಸನ್ನಿಧಾನ. ಈ ಒಂದು ಸನ್ನಿಧಾನದ ಮಹತ್ವ ಏನು ಅಂತ ಹೇಳಿದ್ರೆ, ಪೂರ್ವದಲ್ಲಿ ಈ ಜಾಗದಲ್ಲಿ ತುಂಬ ಅರಣ್ಯ ಪ್ರಾಂತ, ಎಲ್ಲ ಫಾರೆಸ್ಟ್ ಆಗಿತ್ತು ಪೂರ್ವಕಾಲದಲ್ಲಿ 80-100 ವರ್ಷಗಳ ಹಿಂದೆ. ಈ ಜಾಗಕ್ಕೆ ಅಕಸ್ಮಾತಾಗಿ ಒಂದು ವಾನರ ಪ್ರವೇಶ ಆಯಿತು, ಕೋತಿ ಪ್ರವೇಶ ಆಯಿತು. ಕೋತಿ ಪ್ರವೇಶ ಆಗಿ ಇಲ್ಲಿ ಇರ್ತಕ್ಕಂಥ ಒಂದು ಜನಗಳಿಗೆ, ಭಕ್ತರಿಗೆ ಅವ್ರ ಮನೆಗಳಲ್ಲಿ ಏನಾದರೂ ಸಮಸ್ಯೆ ಇದ್ದಿದ್ದೇ ಆದರೆ ಆ ಕೋತಿ ಪ್ರವೇಶ ಆಗ್ತಾಯಿತ್ತು. ಅವ್ರ ಮನೆಯಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆ ಇದ್ದರೂ ಸಹ ಅದು ಕಡಾಖಂಡಿತವಾಗಿ ಪರಿಹಾರ ಆಗ್ತಾಯಿತ್ತು. ಮದುವೆ ವಿಚಾರದಲ್ಲಿ ಸಮಸ್ಯೆ ಇದ್ದರೆ ಪರಿಹಾರ ಆಗ್ತಾಯಿತ್ತು, ದಾಂಪತ್ಯದಲ್ಲಿ ಏರುಪೇರಿದ್ದರೆ ಸಮಸ್ಯೆಗಳು ಪರಿಹಾರ ಆಗ್ತಾಯಿತ್ತು, ಆರೋಗ್ಯದಲ್ಲಿ ಏರುಪೇರಿದ್ದರೆ ಸಮಸ್ಯೆಗಳಾಗ್ತಾಯಿತ್ತು, ಯಾವುದೇ ರೀತಿಯ ಒಂದು ವ್ಯಾಪಾರ ವಹಿವಾಟುಗಳಲ್ಲಿ ಏರುಪೇರು ಇದ್ದಿದ್ದೇ ಆದರೆ ಪರಿಹಾರ ಆಗ್ತಾಯಿತ್ತು. ಕಾಲಕ್ರಮೇಣವಾಗಿ ಆ ಕೋತಿ ವಾನರ ಮರಣ ಆಯಿತು. ಮರಣ ಆದ ನಂತರ ಈ ಒಂದು ಜಾಗದಲ್ಲಿ ಆ ಒಂದು ವಾನರನನ್ನು, ಕೋತಿಯನ್ನು ಒಂದು ಸಮಾಧಿಯನ್ನು ಮಾಡಿ ಸ್ಥಾಪನೆ ಮಾಡಿದ್ದೀವಿ. ಹೀಗೆ ಕಾಲ ಬೆಳೀತಾ ಬೆಳೀತಾ, ಜನಗಳ ಒಂದು ಆಲೋಚನೆ ಬೆಳೀತಾ ಬೆಳೀತಾ ಸುಮಾರು ಜನಗಳ ಒಂದು ಕನಸಿನಲ್ಲಿ, ಸ್ವಪ್ನದಲ್ಲಿ ಆಂಜನೇಯ ಸ್ವಾಮಿ ಕಾಣಿಸ್ಕೊಂಡು ಈ ಜಾಗದಲ್ಲಿ ನನ್ನನ್ನು ನೆಲೆಸೋ ರೀತಿ ಮಾಡಿ ನಾನು ಮುಂದೆ ಒಂದು ಅತ್ಯದ್ಭುತವಾದ ಒಂದು ಸಾನ್ನಿಧ್ಯವನ್ನು ಪಡ್ಕೊತೀನಿ ಅಂಥೇಳಿ ಎಲ್ಲ ಭಕ್ತರ ಒಂದು ಕನಸಿನಲ್ಲಿ, ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಹೇಳಿದ ಮಹಾನುಭಾವ. ಅದೇ ಪ್ರಕಾರವಾಗಿ ಆವತ್ತೇನು ಎಲ್ಲ ಒಂದು ಸಮಸ್ತ ಜನಗಳಿಗೆ, ಭಕ್ತಾದಿಗಳಿಗೆ ಸ್ವಪ್ನ ಬಂದಿತ್ತೋ ಅದೇ ಪ್ರಕಾರವಾಗಿ ಎಲ್ಲ ಸೇವಾರ್ಥಿಗಳು, ದಾನಾರ್ಥಿಗಳು ಬಂದು ಈ ಒಂದು ಸನ್ನಿಧಾನವನ್ನು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಮಾಡಿದ್ರು. ಅಭಿವೃದ್ಧಿ ಮಾಡಿದ ಪ್ರಭಾವದಿಂದ ಈ ದಿವಸ ಬೆಂಗಳೂರಿನ ಯಲಹಂಕ ಉಪನಗರದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ, ವಿಶೇಷವಾಗಿ ಆಂಜನೇಯ ಸ್ವಾಮಿ ಅಂತ ಹೇಳಿದರೆ ಸಂಜೀವಿನಿ ಪರ್ವತಧಾರಿ. ಎಲ್ಲ ದೇವಸ್ಥಾನಗಳಲ್ಲೂ ಅಭಯಾಂಜನೇಯ, ವೀರಾಂಜನೇಯ, ಗದಾಂಜನೇಯ ಈ ರೀತಿ ಇರುತ್ತೆ. ಆದರೆ ಈ ಒಂದು ಕ್ಷೇತ್ರದ ಮಹತ್ವ ಏನು ಅಂತ ಹೇಳಿದ್ರೆ ಪರ್ವತವನ್ನು ಹಿಡಿದಿದ್ದಾನೆ, ಸಂಜೀವಿನಿ ಪರ್ವತ. ಸಂಜೀವಿನಿ ಪರ್ವತ ಅಂತ ಹೇಳಿದರೆ ಎಲ್ಲ ರೀತಿಯ ಒಂದು ಸಮಸ್ಯೆಗಳಿಗೂ ಸಹ ರಾಮಬಾಣ. ಲಕ್ಷ್ಮಣ ಮೂರ್ಛೆ ಹೋದಂಥ ಸಂದರ್ಭದಲ್ಲಿ ಆ ಒಂದು ಆಂಜನೇಯ ಸ್ವಾಮಿ ಆ ಸಂಜೀವಿನಿ ಪರ್ವತವನ್ನು ತೊಗೊಂಡು ಸಂಜೀವಿನಿ ಮೂಲಿಕೆಯನ್ನು ಲಕ್ಷ್ಮಣನಿಗೆ ನೀಡ್ತಾನೆ. ಲಕ್ಷ್ಮಣ ಆ ಒಂದು ಮೂರ್ಛೆಯಿಂದ ಹೊರಗಡೆ ಬರ್ತಾನೆ. ಅದೇ ರೀತಿ ಮನುಷ್ಯನಿಗೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳಿದ್ದರೂ ಸಹ ಸಂಜೀವಿನಿ ರೀತಿಯಲ್ಲಿ ನಮಗೆ ಆ ಒಂದು ಕೆಲಸ ಮಾಡುತ್ತೆ. ಆದ್ದರಿಂದ ಈ ಒಂದು ಸನ್ನಿಧಾನದಲ್ಲಿ ಯಾರೇ ಬಂದರೂ ಸಹ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೆ ಆದರೆ, ಹರಕೆ ಮಾಡ್ಕೊಂಡಿದ್ದೆ ಆದರೆ ಅವರ ಕಷ್ಟಗಳೆಲ್ಲ ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಮಂಜು ಕರಗೋ ರೀತಿಯಲ್ಲಿ ಕರ್ಗೋಗ್ಬಿಡುತ್ತೆ. ಭಕ್ತ ಆಂಜನೇಯನಂಥ ಭಕ್ತ ಈ ಒಂದು ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಮಹಾಭಕ್ತ ಆತ. ಸಾಮಾನ್ಯನಾಗಿ ವಾನರರಾಗಿ ಹುಟ್ಟಿ ರಾಮನ ಒಂದು ಪಾದವನ್ನು ಹಿಡ್ಕೊಂಡ, ಪಾದವನ್ನು ಸೇವೆ ಮಾಡಿದ. ಪಾದ ಸೇವೆ ಮಾಡೋದಕ್ಕೆ ಆತ ರಾಮನಿಗೂ ಸಹ ಒಂದು ಹೆಸರಿಲ್ಲ, ಆಂಜನೇಯನಿಗೆ ಪ್ರತಿಯೊಂದು ಹಳ್ಳಿ ನಗರ ಎಂಥ ಪ್ರಾಂತ್ಯಗಳು ಹೋದರೂ ಸಹ ಆಂಜನೇಯ ಸ್ವಾಮಿಯ ಒಂದು ಸನ್ನಿಧಾನ ಇದ್ದೇ ಇದೆ. ಹನುಮನಿಲ್ಲದ ಊರಿಲ್ಲ. ಹನುಮ ಅಂತ ಹೇಳಿದ್ರೆ ಮುಖ್ಯವಾಗಿ ತಿಳ್ಕೊಬೇಕಾಗಿರುತ್ತೆ. ಹನುಮಂತ ಅಂತ ಹೇಳಿದ್ರೆ ಮುಖ್ಯವಾಗಿ ತಿಳ್ಕೊಬೇಕಾಗಿರುತ್ತೆ. ಹನುಮಂತ ಜ್ಞಾನದಲ್ಲಿ ಆತ ವಂತ, ವಿದ್ಯೆಯಲ್ಲಿ ವಿದ್ಯಾವಂತ, ಗುಣದಲ್ಲಿ ಗುಣವಂತ, ಶೀಲದಲ್ಲಿ ಶೀಲವಂತ, ರೂಪದಲ್ಲಿ ರೂಪವಂತ. ಈ ರೀತಿಯ ಒಂದು ಎಲ್ಲ ವಂತ ವಂತ ವಂತಗಳು ಸೇರಿದರೆ ಆ ಒಂದು ಮಹಾಪರ್ವತವೇ ಹನುಮಂತ ಅಂತ ಹೇಳ್ತೀವಿ. ಹನುಮಂತನಲ್ಲಿ ಪ್ರತಿಯೊಂದು ವಿದ್ಯೆಯೂ ಸಹ ಇದೆ. 64 ವಿದ್ಯೆಗಳು, ನವವ್ಯಾಕರಣಗಳು, ಎಲ್ಲ ರೀತಿಯ ವಿದ್ಯೆಗಳು ಸಹ ಆ ಮಹಾನುಭಾವನಲ್ಲಿದೆ. ಏನೇ ಇದ್ದರೂ ಸಹ ಆತ ರಾಮನ ಮುಂದೆ ದಾಸನಾಗಿ ನನ್ನಲ್ಲಿ ಏನೂ ಇಲ್ಲಪ್ಪ ಅಂತೇಳಿ ಸರೆಂಡರ್, ಶರಣಾಗತಿಯನ್ನಾಗ್ತಾನೆ. ಯಾವ ವ್ಯಕ್ತಿ ಆಗಿರ್ಬೋದು, ಯಾವುದೇ ಘಟ್ಟದಲ್ಲಿದ್ದರೂ ಸಹ, ಯಾವುದೇ ಹಂತದಲ್ಲಿದ್ದರೂ ಸಹ, ರಾಜಕೀಯ ಕ್ಷೇತ್ರದಲ್ಲಾಗ್ಬೋದು, ಒಂದು ಸರ್ಕಾರಿ ಕ್ಷೇತ್ರದಲ್ಲಾಗ್ಬೋದು, ಯಾವುದೇ ಕ್ಷೇತ್ರದಲ್ಲಿದ್ದರೂ ಸಹ ಆ ವ್ಯಕ್ತಿ ಭಗವಂತನಿಗೆ ಪರಿಪೂರ್ಣವಾಗಿ ಶರಣಾಗತಿ ಆಗಿದ್ದೇ ಆದರೆ ಆ ವ್ಯಕ್ತಿ ಸಮಾಜದಲ್ಲಿ ಅತಿ ಉತ್ತಮವಾದಂಥ ಹೆಸರನ್ನು, ಕೀರ್ತಿಯನ್ನು ಸಂಪಾದನೆ ಮಾಡ್ಕೊತಾನೆ. ಪ್ರಾಣದೇವರು ಅಂತ ಹೇಳ್ತೀವಿ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ಮಹಾನುಭಾವನನ್ನು ಪ್ರಾಣದೇವರು ಅಂತ ಹೇಳ್ತೀವಿ. ಪ್ರಾಣದೇವರು ಅಂತ ಹೇಳಿದ್ರೆ ಸಮಸ್ತ ಜೀವರಾಶಿಗಳು, ಈ ಒಂದು ಪ್ರಕೃತಿಯಲ್ಲಿರ್ತಕ್ಕಂಥ 84 ಲಕ್ಷ ಜೀವರಾಶಿಗಳು ಸಹ ಹೃದಯವನ್ನು ಕಂಪನ ಮಾಡತಕ್ಕಂಥ ಮಹಾನುಭಾವ ಯಾರು ಅಂತ ಹೇಳಿದ್ರೆ ಆಂಜನೇಯ ಸ್ವಾಮಿನೇ ಆಗಿರ್ತಾನೆ. ಹೃದಯ ಮಹಾಡೇರ ಅಂತ ಹೇಳ್ತೀವಿ. ಹನುಮಾನ್ ಚಾಲೀಸದಲ್ಲಿ ಲಾಸ್ಟಲ್ಲಿ ಬರುತ್ತೆ ಹೃದಯ ಮಹಾಡೇರ ಅಂತ. ಎಲ್ಲ ಒಂದು ಜೀವರಾಶಿಗಳ ಹೃದಯವನ್ನು ಕಂಪನವನ್ನು ಮಾಡತಕ್ಕಂಥ ಮಹಾನುಭಾವ ನಮ್ಮ ಆಂಜನೇಯ ಸ್ವಾಮಿ ಪ್ರಾಣದೇವರು ಆಗಿರ್ತಾನೆ. ಆ ಪ್ರಾಣದೇವರಿಗೆ ಯಾರು ದಾಸರಾಗ್ತಾರೋ ಅವರ ಕಷ್ಟಗಳಲ್ಲೂ ಸಹ ಅವರಿಗೆ ಅರಿವಿಲ್ಲದ ರೀತಿಯಲ್ಲಿ ಕರಗೋಗುತ್ತಂತೇಳಿ ನಮ್ಮ ಮಾತನ್ನು ಮುಗಿಸ್ತೀವಿ. ಜೈ ಶ್ರೀರಾಮ್.
ಎಲ್ಲರಿಗೂ ನಮಸ್ಕಾರ. ನಾವು ಯಲಹಂಕ ಉಪನಗರದಲ್ಲಿ ಇರೋದು ದೇವಸ್ಥಾನ, ಆಂಜನೇಯ ಬಗ್ಗೆ ದೇವಸ್ಥಾನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ದೇವಸ್ಥಾನ ತುಂಬ ಓಲ್ಡ್ ದೇವಸ್ಥಾನ, ತುಂಬ ಹಳೆ ದೇವಸ್ಥಾನ. ಇದು ನಿಮಗೆ ಯಲಹಂಕ ಉಪನಗರ ಬಸ್ ಸ್ಟ್ಯಾಂಡ್ ಎಲ್ಲ ಇದೆ. ಬಜರಂಗಬಲಿ ಜೈ ಶ್ರೀರಾಮ್. ನಮ್ಮ ದೇವಸ್ಥಾನ ಭಾಳ ದೊಡ್ಡ ದೇವಸ್ಥಾನ ಇದೆ. ಎವ್ರಿ ಶನಿವಾರ, ಮಂಗಳವಾರ, ಶನಿವಾರ ಮಹಾಮಂಗಳ ಆರತಿ ಇರುತ್ತೆ. ಭಾಳ ಚೆನ್ನಾಗಿ ಸಿಂಗಾರ ಎಲ್ಲ ಇರುತ್ತೆ. ಬಜರಂಗಬಲಿ, ರಾಮ್ಜಿ, ಲಕ್ಷ್ಮಣ್ಜಿ, ಸೀತಾಜಿ, ಆಮೇಲೆ ನರಸಿಂಹ ಸ್ವಾಮಿ ಕೂಡ ನಮ್ಮ ದೇವಸ್ಥಾನ ಅಲ್ಲಿ ಸ್ಥಾಪಿತ ಆಗಿದ್ದಾರೆ. ಭಾಳ ದೊಡ್ಡ ದೇವಸ್ಥಾನ, ತುಂಬ ಹಳೆ ದೇವಸ್ಥಾನ, ತುಂಬ ಚಿಕ್ಕಾಗಿ ದೇವಸ್ಥಾನ ಇವತ್ತು ತುಂಬ ದೊಡ್ಡ ದೇವಸ್ಥಾನ ಆಗಿರೋದು. ಆ್ಯಕ್ಚುಲಿ ದೇವಸ್ಥಾನ ಇತಿಹಾಸ ಬಗ್ಗೆ ನಮ್ಮ ಗುರೂಜಿಯವರು ಇದ್ದಾರೆ ಎಲ್ಲ, ಅವ್ರಿಗೂ ತುಂಬ ಚೆನ್ನಾಗಿ ಗೊತ್ತು. ನನಗೆ ಎಷ್ಟು ಇರೋದು ಗೊತ್ತಿರೋದು ಪ್ರಕಾರ ಹೇಳ್ತೀವಿ. ಭಾಳ ಹಳೆ ದೇವಸ್ಥಾನ, ತುಂಬ ಚಿಕ್ಕ ದೇವಸ್ಥಾನದಿಂದ ಇವತ್ತು ಅಷ್ಟು ದೊಡ್ಡ ದೇವಸ್ಥಾನ ಆಗಿರೋದು. ಬಜರಂಗ ಬಲಿಯಲ್ಲಿ ತುಂಬ ಶಕ್ತಿ ಅಂತ ತುಂಬ ದೂರ ದೂರ ಜನ ನಮ್ಮ ದೇವಸ್ಥಾನಕ್ಕೆ ಬರ್ತಾರೆ. ಅವ್ರದ್ದು ಏನು ಮನಸ್ಸು ಮಾಡಿ ಇರ್ತದೆ ಅದು ಕಂಪ್ಲೀಟ್ ಆಗೋದು. ಆಮೇಲೆ ಶನಿವಾರ ಮತ್ತು ಮಂಗಳವಾರ ನಮ್ಮ ದೇವಸ್ಥಾನದಲ್ಲಿ ಶನಿವಾರ ಭಾಳ ಸ್ಪೆಷಲ್ವಾಗಿ ಪೂಜೆ ಆಗುತ್ತೆ. ಮಹಾಮಂಗಳ ಆರತಿ ಆಗುತ್ತೆ, 8 ಗಂಟೆಯಿಂದ ಸ್ಟಾರ್ಟ್ ಆಗೋದು. ಆಮೇಲೆ ಬೇರೆ ಎಲ್ಲ ಹಬ್ಬ ದಿವಸಗಳಲ್ಲಿ ರಾಮನವಮಿ ಇರಲಿ, ನಮ್ಮ ಹನುಮಾನ್ ಜಯಂತಿ ಇರಲಿ, ಆ ದಿವಸ ಭಾಳ ಭಾಳ ದೊಡ್ಡವಾಗಿ ಪ್ರೋಗ್ರಾಮ್ ಎಲ್ಲ ಆಗತ್ತೆ. ನೀವು ಅಡ್ರೆಸ್ ನೋಡ್ಬೋದು ಅಂದರೆ ಯಲಹಂಕ ಉಪನಗರ ಬಸ್ ಸ್ಟ್ಯಾಂಡ್ ಆದಮೇಲೇನು ನಮ್ಮ ದೇವಸ್ಥಾನ ಬರುತ್ತೆ. ಇಲ್ಲಿ ಮದರ್ ಡೈರಿ ಗೇಟಿಂದ ನೀವು ಬರ್ಬೋದು. ಆ ಕಡೆಯಿಂದನೂ ಹತ್ರ ಇದೆ ದೇವಸ್ಥಾನ ನಮಗೆ. ಭಾಳ ಭಾಳ ದೂರ ದೂರ ಜನ ಬರ್ತಾ ಇದ್ದಾರೆ ಬಜರಂಗ ಬಲಿ ಬಗ್ಗೆ. ಯಾಕೆಂದರೆ ದೇವರೆಲ್ಲರಿಗೂ ಗೊತ್ತು ಬಜರಂಗ ಬಲಿ ಅಂದರೆ ಎಂಥ ದೇವರು. ಅವರು ನಮ್ಮ ಆ್ಯಕ್ಚುಲಿ ಪ್ರಾಣದಾತ. ಅವರು ಎಲ್ಲೇ ಇದ್ದರೆ ನಾವು ಆ್ಯಕ್ಚುಲಿ ಬದುಕೋಕ್ಕಾಗಲ್ಲ. ಅದಕ್ಕೆ ವಾಯುಶಕ್ತಿ ಪ್ರಾಣದಾತ ಅಂತ ಹೇಳ್ತಾರೆ ಅವ್ರಿಗೆ. ಸೊ ನಮ್ಮ ಬಜರಂಗ ಬಲಿ ಅಂದರೆ ತುಂಬ ಏರಿಯಾ, ಅಕ್ಕಪಕ್ಕ ಏರಿಯಲ್ಲಿ ತುಂಬ ಗೊತ್ತಿರುತ್ತೆ. ಯಾವ್ದು ಯಲಹಂಕ ಉಪನಗರ ನಿಂತಿರೋದು ಬಜರಂಗ ಬಲಿ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಹೌದು ಆ ಬಜರಂಗ ಬಲಿ ಅಂತ. ಸೊ ನೀವು ಒಂದ್ಸತಿ ನೋಡಿ ನಮ್ಮ ದೇವಸ್ಥಾನದಲ್ಲಿ ಬನ್ನಿ.
ಲೋಕಾಭಿರಾಮ